ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಕುಸುಮ ಅವ್ರಿಗೆ ತಿರುಗಿ ಬಿದ್ದಿದ್ದಾಳೆ. ಈ ಕಡೆ ಮನೆಗೆ ಬಂದಂತಹ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಬಾರಿಸ್ಬಿಟ್ರ ಕುಸುಮವರು. ಇದರ ನಡುವೆ ಕಾಲೇಜ್ಗೆ ಹೋದ ಭಾಗ್ಯಗೆ ಶಾಕ್. ಮಗಳ ಬದುಕಲ್ಲಿ ನಿಜವಾಗ್ಲೂ ಕೂಡ ಮಹಾ ತಿರುವು ಸಿಗ್ತದೆ ಅಂತಾನೆ ಹೇಳ್ಬೋದು. ಮಗಳ ನಡವಳಿಕೆ ಬದಲಾಗ್ತದೆ. ಈ ಕಡೆ ಭಾಗ್ಯ ಬದುಕಿನ ಈ ಒಂದು ಹೊಸ ಅಧ್ಯಾಯ ಮಗಳ ಬದುಕಿಗೆ ಕಂಟಕವಾಗಿ ಬಿಡುತ್ತಾ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಕಾಲೇಜಿಗೆ ಬರ್ತಾಳೆ. ಬಟ್ ಕಾಲೇಜಿಗೆ ಬರ್ತಿದ್ದಾಗೆ ದೊಡ್ಡ ಒಂದು ಗಂಡಾಂತರನೇ ಸಂಭವಿಸ್ತದೆ ಅಂತ ಹೇಳ್ಬೋದು. ಇಲ್ಲಿ ತಾಂಡು ಮತ್ತು ಭಾಗ್ಯ ಇಬ್ಬರು ಕೂಡ ಬೇರೆ ಬೇರೆ ಆಗಿದ್ದಾರೆ. ತಾಂಡು ತನ್ನ ಸ್ವಾರ್ಥಕ್ಕೋಸ್ಕರ ಶ್ರೇಷ್ಠನ ಮದುವೆ ಆಗಬೇಕು ಅಂತ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ದೂರ ಮಾಡಿಕೊಂಡ. ಅಪ್ಪ ಅಮ್ಮ ಅಂತೂ ತನ್ನ ಸೊಸೆ ಜೊತೆನೇ ಹೋಗ್ತೀವಿ ಅಂತ ಮಗನ್ನೇ ತೊರೆದು ಸೊಸೆ ಜೊತೆ ಹೋದರು. ಆದರೆ ಇದು ಯಾವುದನ್ನು ಕೂಡ ತಾಂಡವ್ಗೆ ಸಹಿಸ್ಕೊಳ್ಳೋಕ್ಕಾಯ್ತಾ? ಖಂಡಿತ ಇಲ್ಲ. ತಾಂಡವ್ಗೆ ಇದು ಯಾವುದನ್ನು ಸಹಿಸ್ಕೊಳ್ಳೋಕ್ಕಾಗಿಲ್ಲ. ಹೆಂಡತಿ ಬೇಡ ತಾಂಡವ್ಗೆ, ಮಕ್ಕಳು ಬೇಕು, ಮಕ್ಕಳ ಜೊತೆಗೆ ಅಪ್ಪ ಅಮ್ಮ ಕೂಡ ಬೇಕು. ಆದರೆ ಅವರು ಕೂಡ ಭಾಗ್ಯ ಜೊತೆ ಹೋಗಿದ್ದಾರೆ. ಅದನ್ನು ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ ತಾಂಡವ್ಗೆ. ಅದೇ ಕಾರಣಕ್ಕೆ ಭಾಗ್ಯದಿಂದ ಅವರನ್ನು ಹೇಗಾದರೂ ಮಾಡಿ ನನ್ನ ಕಡೆ ಕರ್ಕೋಬೇಕು ಅಂತ ಹೇಳಿ ಎನ್ನಿಲ್ವಾಗಿ ಪ್ರಯತ್ನ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದ್ರ ಮುಖಾಂತರ ಮತ್ತೊಮ್ಮೆ ಭಾಗ್ಯ ಲೈಫ್ ಬದುಕಲ್ಲಿ ತಾಂಡವ್ ಎಂಟ್ರಿ ಆಗ್ತದೆ. ಇದೆಲ್ಲದರ ನಡುವೆ ಶ್ರೇಷ್ಠ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಈ ಮನೆಗೆ ನಾನೇ ಯಜಮಾನಿ, ನಾನೇ ರಾಣಿ, ನಾನೇ ಯುವರಾಣಿ ಅಂತ ಮೆರೀತಾ ಇದ್ಲು. ಆದರೆ ಶ್ರೇಷ್ಠ ಒಂದು ಆಟಕ್ಕೆ ಲಗಾಮ್ಗೆ ಲಗಾಮ್ ಹಾಕಿದ್ದು, ಶ್ರೇಷ್ಠಗೆ ಒಂದು ಲಗಾಮ್ ಹಾಕಿದ್ದು ಆ ಏರಿಯಾ ಮಂದಿ ಬಂದಿದ್ದೆ. ಶ್ರೇಷ್ಠ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು. ಮದುವೆ ಆಗದಿರೋ ಹುಡುಗಿ ಮದುವೆ ಆಗದಿರೋ ಗಂಡ ಮದುವೆ ಆಗಿರೋ ಗಂಡಸ್ ಜೊತೆ ಈ ರೀತಿ ಇರೋದು ನಿಜವಾಗ್ಲೂ ಕೂಡ ನಮಗೆ ಒಂದು ರೀತಿ ಒಳ್ಳೆ ರೀತಿ ಕಾಣಿಸೋದಿಲ್ಲ. ಇಡೀ ಏರಿಯಾದವರು ತಿರುಗಿ ಬೀಳ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ವಾ ತಾಂಡವ್ಗೆ ಸಿಗ್ತಿದ್ದಾಗ ತಾಂಡವೇ ಶ್ರೇಷ್ಠನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಇದರಿಂದ ಶ್ರೇಷ್ಠಗೆ ತುಂಬ ಕೋಪ ಬರುತ್ತೆ. ಅದರ ನಡುವೆ ಬೆಳಿಗ್ಗೆ ಆಗ್ತಿದ್ದಾಗೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿದ ಕಡೆ ಶ್ರೇಷ್ಠ ಉರ್ದು ಬೀಳ್ತಿದ್ದಾಳೆ. ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಹನಿ ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋದು, ಅವ್ರು ಯಾರೂ ಇಲ್ಲ ಅಂದಮೇಲೆ ಆ ಮನೇಲಿ ಇನ್ನು ಮುಂದೆ ನಾನು ನೀನು ತಾನೇ ಇರಬೇಕಾಗಿದ್ದು, ನನ್ನ ಯಾಕೆ ಹೊರಗಡೆ ಕಳಿಸ್ದೆ ಅಂತ ಹೇಳ್ತಿದ್ದಾಳೆ. ಇನ್ನೇನು ಮಾಡೋದು ಹನಿ, ಮನೆಯವರೆಲ್ಲ ಸೇರಿಕೊಂಡು ಏರಿಯಾದವರೆಲ್ಲ ನಮ್ಮ ವಿರುದ್ಧ ತಿರುಗಿ ಬಿದ್ದರೆ ಆಮೇಲೆ ಒಂದೋಗಿ ಇನ್ನೊಂದಾಗುತ್ತೆ. ಅದಕ್ಕೆ ಸ್ವಲ್ಪ ಸಮಯ ತಾಳ್ಮೆಯಿಂದ ಕಾಯಿ, ಇಷ್ಟು ದಿನಾನೇ ಕಾದಿದ್ಯಂತ ಎಲ್ಲ ಕೂಡ ಸರಿ ಹೋಗುತ್ತೆ, ಆನಂತರ ನೀನು ನಾನು ಒಂದಾಗ್ಬೋದು ಅಂತ ಹೇಳ್ತಾರೆ. ಆದರೆ ಶ್ರೇಷ್ಠ ಮಾತ್ರ ಯಾವುದೇ ಕಾರಣಕ್ಕೂ ತಾಳ್ಮೆಯಿಂದ ಕಾಯೋ ಮಾತೇ ಇಲ್ಲ. ನನಗೆ ನೀನಂದರೆ ಎಷ್ಟು ಇಷ್ಟ ಅಂದರೆ ನಿನ್ನನ್ನು ಪಡ್ಕೊಳ್ಳೋಕೆ ಏನು ಬೇಕಿದ್ರೂ ಮಾಡ್ತೀನಿ, ನಿನ್ನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನನಗೆ ತಾಳ್ಮೆ ಇಲ್ಲವೇ ಇಲ್ಲ ಅಂತ ಹೇಳ್ತಾಳೆ. ಅದರ ನಡುವೆ ಕಾವ್ಯ ಮನೆಗೆ ಬಂದಿದ್ದಾಳೆ. ಶ್ರೇಷ್ಠ ಕ್ಲೋಸ್ ಫ್ರೆಂಡ್ ಬಂದಿದ್ದೆ ನಾಚಿಕೆ ಆಗೋದಿಲ್ವ? ಹೇಗೆ ನೆಮ್ಮದಿಯಾಗಿದೆಯಾ ನೀನು? ಮತ್ತೊಬ್ಬರು ಬದುಕನ್ನು ಸರ್ವನಾಶ ಮಾಡಿ ನೀನು ಈ ರೀತಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನಾ ಅಂತ ಹೇಳ್ತಿದ್ರೆ ಇದಕ್ಕೆ ಮನೆಗೆ ಬಂದಿದ್ಯಾ? ಮೊದಲು ಇಲ್ಲಿಂದ ಹೋಗ್ತಾರೋ, ನಿನ್ನ ವಿಷಯನ ನೀನು ನೋಡ್ಕೊಂಡು ನನ್ನ ಬದುಕಿಗೆ ಎಂಟ್ರಿ ಕೊಡಬೇಡ ಅಂತ ಹೇಳಿ ಹೊರಗಡೆ ಕಳಿಸ್ಬಿಡ್ತಾಳೆ. ನಂತರ ಎಲ್ಲರೂ ಕೂಡ ಯಾಕೆ ನಾನೇ ಸಂಸಾರ ಹಾಳು ಮಾಡಿದೆ ಹಾಳು ಮಾಡಿದೆ ಅಂತಿದ್ದಾರೆ. ಯಾಕೆ? ಹೋ, ಇವ್ರಿಗೆಲ್ಲ ನಾನು ಇನ್ನೂ ಮದುವೆ ಆಗಿಲ್ಲ, ಅದಕ್ಕೋಸ್ಕರ ಮದುವೆ ಆಗ್ತೀನಿ, ನಿಮ್ಮ ಎಲ್ಲರ ಮುಂದೆ ನೋಡು ತಾಂಡವ್ ಜೊತೆ ಹೇಗೆ ಬದುಕಿ ತೋರಿಸ್ತೀನಿ ಅಂತ, ನಾನು ತಾಂಡವ್ ಇಬ್ಬರು ಕೂಡ ಹೇಗೆ ಬದುಕ್ತೀವಿ ಅಂತ ಎಲ್ರಿಗೂ ಕೂಡ ತೋರಿಸ್ತೀವಿ ಅಂತ ಹೇಳ್ಕೊತಿದ್ದಾಳೆ. ಜೊತೆಗೆ ಅತ್ತ ಕಡೆ ಭಾಗ್ಯ ತನ್ನ ಬದುಕಿನ ಟೂ ಪಾಯಿಂಟ್ ಓ ಬದುಕಿನ ಹೊಸ ಬದುಕಿನ ಹೊಸ ದಿನಗಳನ್ನು ನೋಡ್ತಿದ್ದಾರೆ. ಹೋಟೆಲ್ಗೆ ಹೋಗಿದ್ದಾರೆ. ಹೋಟೆಲಲ್ಲೂ ಕೂಡ ತಾಂಡವ್ ಆಡಿದ ಮಾತುಗಳು ಇಲ್ಲಿ ಭಾಗ್ಯನ ಇನ್ನಿಲ್ಲವಾಗಿ ಕಾಡ್ತಿದೆ. ತಾಂಡವ್ ನನಗೆ ನೀನು ಇಷ್ಟ ಇಲ್ಲ, ಈ ತಾಳಿಗೆ ಬೆಲೆನೇ ಇಲ್ಲ, ಯಾರು ಈ ತಾಳಿಗೆ ಬೆಲೆ ಕೊಡ್ತಾರೆ, ಏನು ಬೆಲೆ ಇದೆ ಈ ತಾಳಿಗೆ, ಇದು ನನ್ನ ಪಾಲಿಗೆ ಬರೀ ಚಿನ್ನದ ಸರ ಅಷ್ಟೆ, ಇದು ಕಸಕ್ಕಿಂತ ಕಡೆ, ನನಗೆ ಯಾವುದೇ ರೀತಿ ಇದಕ್ಕೆ ಬೆಲೆ ಕೂಡ ಕೊಡೋದಿಲ್ಲ ನಾನು ಅಂತ ಇಲ್ಲಿ ತಾಂಡವ್ ಹೇಳ್ತಾ ಇದ್ದಾರೆ. ಈ ಮಾತನ್ನ ಭಾಗ್ಯಕ್ಕೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ನೆನಪು ಮಾಡಿಕೊಂಡು ಕಣ್ಣು ತುಂಬ್ಕೋತಿದ್ದಾರೆ. ಅದರ ನಡುವೆ ಹಿತ ಬರ್ತಾರೆ. ಹಿತ ಬಂದತೆ, ಏನು ಭಾಗ್ಯ ಅವರೇ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಕೆಟ್ಟದ ಬಗ್ಗೆ ಯಾವತ್ತೂ ಕೂಡ ಯೋಚನೆ ಮಾಡಬೇಡಿ, ನೀವು ಮಾಡಿರೋ ಒಳ್ಳೆಯ ಸಾಧನೆಗಳ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಒಂದು ಪರ್ತಿ ಪರಿಶ್ರಮದಿಂದ ಈ ಇಂಥ ಒಂದು ಹೋಟೆಲಲ್ಲಿ ಕೆಲಸ ತಗೊಂಡಿದ್ರ, ಇದು ನಿಮ್ಮ ದೊಡ್ಡ ಸಾಧನೆ, ಇಂಥದ್ರ ಬಗ್ಗೆ ಮಾತನಾಡಿ ಯೋಚನೆ ಮಾಡಿ ಅಂತಾರೆ. ಅವರ ಅಸಿಸ್ಟೆಂಟ್ಸ್ ಕೂಡ ಬಂದಿದ್ದೆ, ಗೊತ್ತಿದೆ ಮೇಡಮ್ ನಿಮ್ಮ ಬದುಕಲ್ಲಿ ಏನಾಯಿತು ಅಂತ, ನಾನು ಇಲ್ಲಿಗೆ ಅಂಬೆ ಕಾಲಿಟ್ಕೊಂಡು ಬಂದಿದ್ದು, ಇವತ್ತು ಎತ್ತರವಾಗಿ ನಿಂತಿದ್ದೀನಿ ಅಂದರೆ ಅದಕ್ಕೆ ನೀವು ಕಾರಣ. ಇಂಥ ನೀವು ಕಷ್ಟದಲ್ಲಿ ಇರಬೇಕಿದ್ರೆ ಸಮಾಧಾನ ಮಾಡಲಿಲ್ಲ ಅಂದರೆ ಹೇಗೆ, ನಿಮ್ಮ ಜೊತೆ ಇರಲಿಲ್ಲ ಅಂದರೆ ಹೇಗೆ, ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ನಾವು ಎಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಮ್ಯಾನೇಜರ್ ಕೂಡ ಬಂದಿದೆ, ನನಗೂ ಅರ್ಥ ಆಗುತ್ತೆ ಭಾಗ್ಯ ಅವರೇ ನಿಮ್ಮ ಬದುಕಲ್ಲಿ ಏನಾಯಿತು, ಖಂಡಿತ ಅದು ಆಗಬಾರ್ದಿತ್ತು, ಆದರೆ ಯೋಚನೆ ಮಾಡಬೇಡಿ, ನಾವು ಎಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತ ಅವರು ಕೂಡ ಭರವಸೆ ಕೊಡ್ತಾರೆ. ಇದರಿಂದಾಗಿ ಭಾಗ್ಯಗೆ ಎಲ್ಲರೂ ಕೂಡ ಅವ್ರ ಜೊತೆ ಇದ್ದಾರೆ ಅನ್ನೋ ಒಂದು ವಿಶ್ವಾಸ ಅವಳನ್ನು ಇನ್ನಷ್ಟು ಕೂಡ ಗಟ್ಟಿಗೊಳಿಸ್ತದೆ. ನಂತರ ಮನೆಯಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಜಸ್ಟ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಏನಿದು ನಮ್ಮ ಮಕ್ಕಳು ಬದುಕು ಈ ರೀತಿ ಆಗೋಯ್ತಲ್ಲ ಅಂತ. ಆದರೆ ಇಲ್ಲಿ ಪೂಜಾಗೆ ತುಂಬ ಬೇಜಾರಾಗ್ತದೆ, because ಅವ್ರ ಮನೇಲಿ ಹೇಗಿದ್ರು ಆದರೆ ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದಾರೆ ಅಂತ, ಮತ್ತೊಬ್ಬರು ಮನೇಲಿ ಕೂತ್ಕೋಬಾರ್ದು ಅಂತ ತಮ್ಗೆ ಏನಾಗುತ್ತೋ ಆ ಕೆಲಸವನ್ನು ಮಾಡ್ತಿದ್ದಾರೆ ಕುಸುಮ ಮತ್ತು ಧರ್ಮ ಅಂಕಲ್. ಆ ಕಡೆ ಭಾಗ್ಯ ಕಾಲ್ ಮಾಡಿದಾಗಲೂ ಕೂಡ ನೋಡಿದ್ರೆ ತುಂಬ ಸಂಕಟ ಆಗ್ತದೆ ಅಂತ ಹೇಳಿದಾಗ ಭಾಗ್ಯ ಕೂಡ ಹೌದು ನನ್ನ ಅತ್ತೆ ಮಾವನ ಕರ್ಕೊಂಡೇ ಬರಬಾರ್ದಿತ್ತು ಅನಿಸುತ್ತೆ, ಕರ್ಕೊಂಡು ಬಂದು ತಪ್ಪು ಮಾಡಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಿರ್ತಾರೆ. ಸರಿ ನೋಡ್ಕೊಂಡು ನಾನು ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಬಟ್ ಅತ್ತ ಕಡೆ ಕಟ್ ಮಾಡಿ ನೋಡಿದ್ರೆ ತನ್ವಿ ರೆಬಲ್ ಆಗ್ತಾಳೆ. ಅದಕ್ಕೆ ಒಂದು ಕಾರಣ ಇದೆ, ಒಂದು ರೀಸನ್ ಇದೆ, ಖಂಡಿತವಾಗ್ಲೂ ಅದರಲ್ಲಿ ಅರ್ಥ ಕೂಡ ಇದೆ. Because ಅಂತ ಅವಳ ಅಮ್ಮ ಭಾಗ್ಯನ ಇನ್ನಿಲ್ಲವಾಗಿ ಛೇಡಿಸ್ತಾ ಮಾತಾಡಿದ್ರೆ, ಅಂತ ತಾಯಿ ಬಗ್ಗೆ ಮಾತಾಡಿದ್ರೆ ಯಾವ ಮಗಳು ತಾನೇ ಸುಮ್ಮನೆ ಇರ್ತಾಳೆ? ಖಂಡಿತ ಆಕೆ ಕೂಡ ರೆಬಲ್ ಆಗ್ತಿದ್ದಾಳೆ. ಅವ್ರಿಗೆಲ್ಲರೂ ಕೂಡ ಸೇರಿಕೊಂಡು ಅವಳ ಒಂದು ಫ್ಯಾಮಿಲಿ ಮ್ಯಾಟರ್ನ ಮಾತಾಡ್ತಿದ್ದಾರೆ. ಇವ್ರ ತಂದೆ ಇವ್ರನ್ನೆಲ್ಲ ಓಡಿಸ್ಬಿಟ್ರಂತೆ, ಇನ್ನು ಇವ್ರು ಇಂಗ್ಲೀಷ್ ಬರ್ದಿರೋ ಅಮ್ಮ ಏನು ಮಾಡ್ಬೋದು, ಇನ್ನು ಅವ್ರು ಎಷ್ಟು ಚಿಕ್ಕ ಮನೇಲಿದ್ದಾರೆ ಗೊತ್ತಾ, ಒತ್ತು ಕಳಿಸ್ಬಿಟ್ರು. ಏನು ಮಾಡ್ತೀಯ ತನ್ವಿ ನೀನು, ಅಪ್ಪನ ಜೊತೆ ಹೋಗ್ತೀಯೋ ಅಮ್ಮನ ಜೊತೆ ಹೋಗ್ತೀಯೋ? ಅಪ್ಪನ ಜೊತೆ ಹೋಗ್ಬಿಡು, ಯಾಕಂದರೆ ನಿಮ್ಮ ಅಪ್ಪನ ಹತ್ರ ಕಾರು ಬಂಗ್ಲೆ ದುಡ್ಡು ಎಲ್ಲ ಕೂಡ ಇದೆ, ಲಕ್ಷುರಿ ಲೈಫ್ ಲೀಡ್ ಮಾಡ್ಬೋದು ಅಂತ ಹೇಳ್ತಿರ್ತಾರೆ. ಜೊತೆಗೆ ಅವ್ರ ಅಮ್ಮನ ಬಗ್ಗೆ ಕೇಕೆ ಹಾಕಿ ಮಾತಾಡ್ತಿರ್ತಾರೆ. ಇದರಿಂದ ತನ್ವಿ ರಿಬಲ್ ಆಗ್ತಾಳೆ. ರಿಬಲ್ ಆಗಿದೆ ಹಾಕಿ ಸ್ಟಿಕ್ ತೊಗೊಂಡು ಎಲ್ರಿಗೂ ಕೂಡ ಬಾರಿಸ್ತಾಳೆ. ಇದರಿಂದ ಪ್ರಿನ್ಸಿಪಲ್ಗೂ ಕೂಡ ಗೊತ್ತಾಗುತ್ತೆ. ಪ್ರಿನ್ಸಿಪಲ್ ಬಂದತ್ತೆ ಎಲ್ರಿಗೂ ಕೂಡ ತರಾಟೆಗೆ ತೊಗೊಂಡು ತನ್ನ ಆಫೀಸ್ ರೂಮ್ಗೆ ಕರ್ಸ್ಕೋತಾರೆ. ತನ್ನ ಕ್ಯಾಬಿನ್ಗೆ ಕರ್ಸ್ಕೊಂಡಿದ್ದೆ, ಏನಮ್ಮ ಯಾಕೆ ರೀತಿ ಹೊಡೆದಿದ್ಯಾ ಅಂತ ಅವ್ರೇನು ಸರಿಯಾಗಿ ಮಾತಾಡಿದ್ರ? ನನ್ನಮ್ಮ ಎಂದೂ ಕೂಡ ಎಷ್ಟು ಸುಸ್ತಾಗಿದ್ರು ಕೂಡ ನಮಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಒಂದಿನ ಕಾಳಜಿ ಮಾಡದೇ ಇದ್ದವಳಲ್ಲ, ಎಷ್ಟೇ ಆಯಾಸ ಆಗಿದ್ರು ಕೂಡ ಒಂದಿನನೂ ನನಗೆ ಆಗೋದಿಲ್ಲ ಅಂತ ಕೂತಿದ್ದಲ್ಲ, ನಮಗೋಸ್ಕರ ಬದುಕ್ತಿದ್ದಾಳೆ, ನಮಗೋಸ್ಕರ ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ ಅಂತ ಅಮ್ಮನ ಬಗ್ಗೆ ಇವರು ತುಂಬ ಕೀಳಾಗಿ ಮಾತಾಡಿದ್ರೆ ಖಂಡಿತ ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ಅಮ್ಮನ ಬಗ್ಗೆ ಯಾರೇ ಮಾತಾಡಿದ್ರು ನಾನು ಸಹಿಸೋದಿಲ್ಲ ಅಂತ ಹೇಳ್ತಾಳೆ. ಅದರ ನಡುವೆ ಭಾಗ್ಯಕ್ಕೆ ಕಾಲ್ ಮಾಡಿ ಪ್ರಿನ್ಸಿಪಲ್ ಹೇಳ್ತಾರೆ, ನೋಡಿ ನಿಮ್ಮ ಮಗಳು ಹಾಕಿ ಸ್ಟಿಕ್ಕಲ್ಲಿ ಹೊಡೆದಿದ್ದಾಳೆ ಬನ್ನಿ ಅಂತ. ಭಾಗ್ಯ ಕೂಡ ಬರ್ತಿದ್ದಾರೆ. ಎಷ್ಟು ಮಟ್ಟಿಗೆ ಹೊಡೆದಿದ್ದಾಳೆ ಅಂದರೆ ಖಂಡಿತ ಜೀವನೇ ಹೋಗ್ಬಿಡ್ತಿತ್ತೇನೋ, ಜೈಲಿಗೆ ಹೋಗ್ಬೇಕಾಗಿತ್ತೇನೋ ತನ್ವಿ ಅಂತ ಕೂಡ ಅಲ್ಲಿರೋ ಫ್ರೆಂಡ್ಸ್ ಮಾತಾಡ್ತಾರೆ. ಇದ್ರಿಂದ ಭಾಗ್ಯಕ್ಕೆ ಗಾಬರಿ ಆಗುತ್ತೆ. ನಂತರ ಇವಾಗ ಇಷ್ಟು ಮಾತಾಡಿದ್ರೆ ಇನ್ನೂ ಕೂಡ ನಮ್ಮಮ್ಮನ ಬಗ್ಗೆ ಮಾತಾಡಿದ್ರೆ ಇನ್ನೂ ಜಾಸ್ತಿ ಮಾಡಬೇಕಾಗುತ್ತೆ ಅಂತ ಹೇಳಿ ತನ್ವಿ ಅಲ್ಲೇ ಎಚ್ಚರಿಕೆ ಕೊಡ್ತಾಳೆ. ಅದರ ನಡುವೆ ಈ ಕಡೆ ಭಾಗ್ಯವ್ರು ಬರ್ತಾರೆ. ಭಾಗ್ಯವ್ರು ಬರ್ತಿದ್ದಾಗೆ ಬನ್ನಿ ಬನ್ನಿ, ನೀವೇನಾ ತನ್ವಿ ಅಮ್ಮ, ಏನು ಮಾಡ್ತಾಳೆ ನೋಡಿ ನಿಮ್ಮ ಮಗಳು ಅಂತ ತೋರಿಸ್ತಾರೆ. ಈ ಕಡೆ ಏನು ಮಾಡಿಬಿಟ್ಟೆ ತನ್ವಿ ನೀನು ಅಂತ ಭಾಗ್ಯ ರೇಗ್ತಿರ್ಬೇಕಿದ್ರೆ ಅಮ್ಮನ ಅಪ್ಕೊಂಡು, ಅಮ್ಮ ನಿನ್ನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತಾರೆ ಅವರು, ಖಂಡಿತ ಇದು ಯಾವ್ದನ್ನು ಕೂಡ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ ಮಗಳು ತನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆ ಅಂತ ಖುಷಿ ಪಡಬೇಕು, ಮಗಳು ಇನ್ನೊಬ್ರಿಗೆ ಈ ರೀತಿ ನೋಯಿಸಿದಾಳೆ ಅಂತ ದುಃಖ ಪಡಬೇಕು ಭಾಗ್ಯಕ್ಕೆ ಗೊತ್ತಾಗ್ತಿಲ್ಲ. ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ಭಾಗ್ಯ ಹ್ಯಾಂಡಲ್ ಮಾಡ್ತಾರೆ, ಎಲ್ಲವನ್ನೂ ಕೂಡ ಸರಿಪಡಿಸ್ತಾರೆ. ಇಲ್ಲಿ ಭಾಗ್ಯಗೆ ಬೇರೆಯವರು ಫಿದಾ ಆಗುವಷ್ಟು ಭಾಗ್ಯ ತುಂಬ ನಾಜೂಕಾಗಿ, ತುಂಬ ಸೂಕ್ಷ್ಮವಾಗಿ, ಅರ್ಥಗರ್ಭಿತವಾಗಿ, ತುಂಬ ಮೆಚೂರ್ಡಾಗಿ ಮಾತಾಡ್ತಾರೆ. ಜೊತೆಗೆ ಕ್ಷಮೆ ಕೂಡ ಕೇಳ್ತಾರೆ, ಇನ್ನೊಮ್ಮೆ ಈ ರೀತಿ ಆಗೋದಿಲ್ಲ ಅಂತ. ತದನಂತರ ಎಲ್ಲ ಕಡೆ ನೋಡ್ತಾ ಇದ್ರೆ ಆ ಕಡೆ ಶ್ರೇಷ್ಠ ಅಂತೂ ಲಕ್ಷ್ಮೀ ತನ್ನ ಅಕ್ಕಂಗೆ ಪ್ರೀತಿಯಿಂದ ಕೊಡಿಸಿದಂಥ ಸೋಫಾನ ತಗೊಂಡಿದ್ದೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗೆ ಯಾಕೆ ಇಲ್ಲಿಗೆ ಬಂದಿದ್ಯಾ, ಇದೇನಿದು ಲಕ್ಷ್ಮಿ ಕೊಡ್ಸೋದು ಸೋಫಾ ಅಲ್ವಾ, ಯಾಕೆ ಇಲ್ಲಿಗೆ ತಂದಿದ್ಯಾ ಅಂತ ಪೂಜಾ ಕೇಳ್ತಿದ್ರೆ ಅಲ್ಲಿ ಅದಿರೋದು ಚೆನ್ನಾಗಿ ಕಾಣಿಸೋದಿಲ್ಲ, ನಂಗೆ ಅದು ಇಷ್ಟ ಇಲ್ಲ, ಅದು ಆ ಮನೆ ನಂದು, ನನಗೆ ಹೇಗೆ ಬೇಕು ಹಾಗೆ ಇರಬೇಕು, ಯಾವ ಹಳೆ ವಸ್ತುಗಳು ಇರೋದು ನಂಗೆ ಇಷ್ಟ ಆಗೋದಿಲ್ಲ, ಅದಕ್ಕೇ ಕೊಟ್ಟು ಬಿಸಾಕಿ ಹೋಗೋಣ ಅಂತ ಬಂದೆ, ಸುಮ್ಮನೆ ವೇಸ್ಟಾಗಿ ಬಿದ್ದಿತ್ತದು ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಹೌದು ಮೇಡಮ್, ಇದನ್ನು ಒಳಗಡೆ ತೊಗೊಂಡು ಹೋಗಿ ಇಡೋದಾ ಅಂತ ವ್ಯಾನ್ನ ವ್ಯಕ್ತಿ ಕೇಳೋದಕ್ಕೆ, ನಾನು ಇಲ್ಲಿಗೆ ತರೋ ತನಕ ಅಷ್ಟೇ ಅಪ್ಪ ದುಡ್ಡು ಕೊಡೋದು, ಬೇಕು ಅಂದರೆ ಅವ್ರು ದುಡ್ಡು ಕೊಟ್ಟರೆ ಒಳಗಡೆ ಇಲ್ಲಿ, ಇಲ್ಲಾಂದರೆ ಇಲ್ಲೆಲ್ಲರೂ ಬಿಸಾಕ್ಬಿಡಿ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಯಾರು ನೀನು ಇದನ್ನು ತರೋದಕ್ಕೆ, ಮೊದಲು ವಾಪಸ್ ತೊಗೊಂಡು ಹೋಗು ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಜೊತೆಗೆ ಶ್ರೇಷ್ಠ ಕೇಳ್ತಿಲ್ಲ. ಈ ಕಡೆ ಶ್ರೇಷ್ಠಗೆ ಲಗಾಮ್ ಹಾಕೋಕೆ ಕುಸುಮ ಅವ್ರಿಗಿಂತ ಮತ್ತೊಬ್ರು ಬೇಕಾ? ಈ ಕಡೆ ಶ್ರೇಷ್ಠ ಮಾತನ್ನು ಕೇಳಿದ್ದೆ ಈ ಕಡೆ ಕುಸುಮ ಅವರು ರೆಪಲ್ಲಾಗಿದೆ ಕೈ ಮಾಡೋಕೆ ಹೋದ್ರೆ ಕುಸುಮ ಅವ್ರ ವಿರುದ್ಧನೇ ಶ್ರೇಷ್ಠ ತಿರುಗಿ ಬೀಳ್ತಾಳೆ. ಮೊದಲು ಹೊಡೆಯುವಾಗ ಹೊಡೆಯೋಕ್ಕಾಗೋದಿಲ್ಲ, ನಾನೇನು ಟಮಟೆ ಇಲ್ಲ ನೀವು ಹೊಡೆದಾಗೆಲ್ಲ ಹೊಡೆಸ್ಕೊಳ್ಳೋಕೆ, ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ.
ತೆಗ್ದು ಕೆನ್ನೆಗೆ ಒಂದು ರಪ್ಪ ಅಂತ ಬಾರಿಸ್ತಾರೆ. ಇದರಿಂದ ಶ್ರೇಷ್ಠ ರೆಬೆಲ್ ಆಗ್ತಾಳೆ. ಇದರ ನಡುವೆ ಏನಾಗ್ಬೋದು, ತಾಂಡವ್ ಕೂಡ ಬಂದು ಶ್ರೇಷ್ಠ ಜೊತೆ ಬ್ಯಾಟಿಂಗ್ ಮಾಡ್ಬೋದಾ, ಅಥವಾ ಅಪ್ಪ ಅಮ್ಮನ ಪೂಸಿ ಹೊಡೆಯೋಕೆ ಬರ್ಬೋದಾ, ಅಥವಾ ಆ ಕಡೆ ಪ್ರಿನ್ಸಿಪಲ್ ತಾಂಡವ್ ಕೂಡ ಕರ್ತಿದಾರ. ತಾಂಡವ್ ಅಲ್ಲಿಗೆ ಬರ್ತಿದ್ದಾಗೆ ಮಗಳೇ ಅಪ್ಪನ ವಿರುದ್ಧ ತಿರುಗಿ ಬೀಳ್ತಾಳೆ, ಅಮ್ಮನ ಪರ ಬ್ಯಾಟಿಂಗ್ ಮಾಡ್ತಾಳೆ. ಜೊತೆಗೆ ಈ ಕಡೆ ಏನಾದರೂ ಒಂದು ಪಕ್ಷ ಈ ವಿಷಯ ಗೊತ್ತಾಗ್ಬಿಟ್ರೆ ಮಗಳು ಈ ರೀತಿ ಮಾಡಿದಾಳೆ ಅಂತ, ನನ್ನನ್ನು ಬಿಟ್ಟಿದ್ದೆ ಮಗಳನ್ನ ಈ ರೀತಿ ಬೆಳೆಸ್ತಿದ್ದಾಳೆ ಅಂತ ಇನ್ನೇನೋ ಮಾತಾಡೋಕೆ ಚೀಮಾರಿ ಹಾಕೋಕೆ ತಾಂಡವ್ ಶುರು ಮಾಡ್ಕೊಂಡ್ಬಿಡ್ತಾರೆ. ಫೈನಲಿ ಭಾಗ್ಯ ಬದುಕಿನ ಟೂ ಪಾಯಿಂಟ್ ಓ ತನ್ವಿ ಬದುಕಲ್ಲಿ ಒಂದು ದೊಡ್ಡ ಬದಲಾವಣೆ ಗಾಳಿನೇ ಬೀಸುವ ಹಾಗೆ ಮಾಡಿದ. ಹಾಗಿದ್ರೆ ಅಪ್ಪ ಅಮ್ಮನ ಈ ಒಂದು ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಹಾಗೆ ತಾಂಡವ್ ನಡವಳಿಕೆ ಇವತ್ತು ತನ್ವಿಯ ಬದುಕನ್ನು ಅಲುಗಾಡಿಸಿ ಬಿಡುತ್ತೆ. ಈ ಕಡೆ ಕಾಲೇಜಿಂದ ತನ್ವಿ ಔಟ್ ಆಗಬೇಕಾಗತ್ತ. ಏನಾಗಬಹುದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ.